Oh, it's a six. ಓಹೋ ಕರ್ನಾಟಕ ಎಲ್ಲ ಹೇಗಿದ್ದೀರಾ? ನಾನು ಮಸ್ತಾಗಿದ್ದೀನಿ. ಇವತ್ತು ನನ್ನ ಬ್ಲಾಗ್ ಮಾಡ್ತಿರೋದು ಏನಂದ್ರೆ, ಇವತ್ತು ಸ್ಪೆಷಲ್ ಏನಂದ್ರೆ ಕೃಷ್ಣ ಜನ್ಮಾಷ್ಟಮಿ. ಈ ಬ್ಲಾಗು ಸ್ವಲ್ಪ ಅಪ್ಲೋಡ್ ಆಗೋದು ಲೇಟ್ ಆಗ್ಬೋದು, ಬಟ್ ಇವತ್ತು ಶನಿವಾರ ಕೃಷ್ಣ ಜನ್ಮಾಷ್ಟಮಿ, ಆಗಸ್ಟ್ ಹದಿನಾರು. ವಿಡಿಯೋ ಮಾಡೋದು ಇವತ್ತು, ಆದರೆ ಅಪ್ಲೋಡ್ ಮಾಡೋದು ಇನ್ನೊಂದು ಮೂರ್ನಾಲ್ಕು ದಿನ ಆಗ್ಬೋದು. ಸ್ವಲ್ಪ ಕೆಲಸ ಇದೆ, ಬಿಸಿ ಇದೆ, ಮೂರ್ನಾಲ್ಕು ದಿನ ಫ್ರೀ ಇರಲ್ಲ. ಇವತ್ತು ಏನಾಯ್ತು ಗೊತ್ತಾ, ಮನೇಲಿದ್ನಾ, ಮನೇಲಿದ್ದಾಗ ನಮ್ಮ ಶರತ್ಚಂದ್ರ ಅವ್ರು ಫೋನ್ ಮಾಡಿದ್ರ. ಶರತ್ಚಂದ್ರ ಫೋನ್ ಮಾಡ್ಬಿಟ್ಟು, ಹಲೋ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಒಂದು ಬ್ಲಾಗ್ ಮಾಡ್ಕೊ ಹೋಗೋಣ ಬಾರೋ ಅಂತ ಅಂದ. ಅಂದಿದ್ದು ನಾವು ಎಲ್ಲ ರೆಡಿ ಆಗ್ಬಿಟ್ಟು ಆಮೇಲೆ ಇವಾಗ ಒಂದು ನಾಲ್ಕು ಗಂಟೆಲಿ ಹೇಳ್ತಾರೆ, ಎಲ್ಲ ಇವತ್ತಿಲ್ಲ ಕಣ ನಾಳೆ ಮಾಡ್ತಾರೆ ಪೂಜೆ, ಇವತ್ತೆಲ್ಲ ಇಲ್ಲ ಅಂತ ಅಂತ. ನಾನು ಅದೇ ಅನ್ಬಿಟ್ಟು ಇನ್ನೇನು ಕ್ಯಾನ್ಸಲ್ ಮಾಡ್ಬಿಟ್ಟು ನಿಮ್ದಾಗ ಮನ್ಗಿದೆ. ಇದಕ್ಕಿದೆ ಹೋಗ್ಬಿಟ್ಟು ಇವತ್ತೇ ಕಣೋ ಅಂತ ಗಂಜಾಮ್ ಅವ್ರು ಫೋನ್ ಮಾಡ್ತಾರೆ, ಇವತ್ತೇ ಕಣೋ ಅಂತ. ನಮ್
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವ್ರದ್ದು ಒಂದೊಂದಲ್ಲ ಗುರು, ಹೆಂಗೆ ನರಕ ಟಾರ್ಚರ್ ಇಕ್ತಾರೆ ಅಂದ್ರೆ ಹೇಳ್ಕೊಳಕ್ಕಾಗಲ್ಲ. ನೋಡಿ ಎಲ್ಲ ಕ್ರಿಕೆಟ್ ಆಡ್ತವ್ರೆ, ಇಲ್ಲಿ ಕ್ರಿಕೆಟ್ ಆಡ್ಬಿಟ್ಟು ಆರು ಗಂಟೆಗೆ ಹೋಗೋದ ಅಂತ ಹೇಳವ್ರೆ. ಹಾಂ, ಮೇಘ ನಾವು ಶಾಕ್ ಆಯ್ತವನೆ, ಏನು ಶಾಕ್ ಆಯ್ತವನೆ ಗೊತ್ತಿಲ್ಲ. ಅಲ್ಲಿ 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 ಗುರು ಮೇಘರಾಜು ಈ ತರಲೆ ಮುಖ ಎಲ್ಲೂ ಸಿಗೋದೇ ಇಲ್ಲ. ನಿನ್ನೆ ಸಿಕ್ಕಿದ್ದ ಕೈಗೆ ಸಿಕ್ಕಿದ್ದ, ಅದು ಜಾರ ಹೊಂಟೋದ ಹಂಗೆ, ಈ ಏನೋ ರೊಟ್ಟಿ ಮೇಲೆ ತುಪ್ಪ ಬಿದ್ದಂಗೆ ಏನೋ ಅಂತಾರಲ್ಲ, ಜಾರ ಹೋಯ್ತದಲ್ಲ ಆ ರೀತಿ ಬಾತ್ರೂಮ್ ಸೋಪ್ ಇದ್ದಂಗೆ ಇವನು ಸಿಗಲ್ಲ, ಜಾರ್ಕೊಂಡು ಹೋಯ್ತಾನೆ. ಎಲ್ಲ ಕ್ರಿಕೆಟ್ ಆಡ್ತವ್ರೆ, ಕರೆದ್ಬಿಟ್ಟು ನನ್ನ ಆಡ್ರ ಆಡ್ರ ಹೊಡೀರ ಹೊಡೀರ. ಓಯ್ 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 ಬುಮ್ರಾ, ಪ್ರಜ್ವಲ್ ಬುಮ್ರಾ, ಓಯ್ ಔಟ್ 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 ಔಟು. ನೋಡಿ ಕ್ರಿಕೆಟ್ ಆಡಕ್ಕೆ ಈ ಗಲ್ಲಿ ಕ್ರಿಕೆಟ್ ಅದಕ್ಕೆ ಏನ್ ಗುರು ರೂಲ್ಸ್ ಅಂದ್ರೆ ಬರೀ ಜಗಳ ಆಡೋದೇ ಗಲ್ಲಿ ಕ್ರಿಕೆಟ್ ರೂಲ್ಸ್ ಆಲ್ಮೋಸ್ಟ್. ಎಲ್ಲ ಜಗಳ ಸ್ಟಾರ್ಟ್ ಮಾಡೋರೆ, ಎಡ್ಯು ಟೈಲ್ ಹಾಕ್ತಾರೆ. ಹಾ
ಹೆಡ್ ಪ್ರಾರಂಭದಲ್ಲೇ ಜಯ ನಿಂದಾಗಿದೆ. ಬೌಲಿಂಗ ಫೀಲ್ಡಿಂಗ, ಬೌಲಿಂಗ ಫೀಲ್ಡಿಂಗ,
ಫೀಲ್ಡಿಂಗ್.
ಹಾ, ನನಗೆ ಗೊತ್ತಿತ್ತು ನೀನ್ ಇದನ್ನೇ ಆಯ್ಕೆ ಮಾಡ್ತೀಯ ಅಂತ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಬ್ಯಾಟಿಂಗ್ ಆಗಿ ಹೋರಾಟ.
ಶೋಕಿ.
ವೇಣು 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 ಕತ್ತಿ ಬ್ಯಾಟ್ನ ಕತ್ತಿ ತರ ತಿರುಗಿಸ್ತಾನೆ. ಈಗ ನಮ್ಮ ಶರತ್ಚಂದ್ರ ಅವರ ಬ್ಯಾಟಿಂಗ್ ಬಂದಿದೆ, ಬಾಲ್ ನ ಯಾವ ರೀತಿ ಹೊಡಿತಾರೆ ಗೊತ್ತಾಗಲ್ಲ. ಅಲ್ಲಿ ನಿಂತಿರೋ ವೆಹಿಕಲ್ಸ್ ಎಲ್ಲ ಬಸ್ಟ್ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಆ ಮಟ್ಟಿಗೆ ಬ್ಯಾಟಿಂಗ್ ಆಡ್ತಾರೆ. ನಮ್ ಕ್ಯಾಮ್ರಾ ಬಸ್ಟ್ ಆದ್ರೂ ಹೇಳಕ್ಕಾಗಲ್ಲ.
ರಾಕರ್ಸ್ ತಂಡದ ಬೌಲರ್ ಬಾಲನ್ನ ಎಸೆಯಲು ಸಿದ್ಧರಾಗಿದ್ದಾರೆ. ಬಂದ ಬಾಲನ್ನ ಎದುರಿಸಲು ಮಾಲಿಂಗ್ ಅವರು ಸಜ್ಜಾದಂತೆ ಕಾಣಿಸ್ತಿದೆ. ರಾಕರ್ಸ್ ತಂಡದ ರೋಹಿತ್ ಅವರು ವೇಗವಾಗಿ ಬಂದು ಬಾಲನ್ನ ಎಸೆದಿದ್ದಾರೆ. ಓ, ಮಾಲಿಂಗ್ ಅವರು ಬ್ಯಾಟಿಂಗ್ ಅನ್ನ ಬಿಟ್ಟು ಫೀಲ್ಡಿಂಗ್ ಅನ್ನ ಮಾಡ್ತಾ ಇದ್ದಾರೆ.
ಸಿಕ್ಸ್ ಹೊಡೆದ್ರೆ ಔಟಾ? ಹೊಡೆದ ಗಲಿ ಕ್ರಿಕೆಟ್ ಅಂದ್ರೆ ಇದೆ, ಸಿಕ್ಸ್ ಹೊಡೆದ್ರೆ ಔಟು, ಹಿಂಗ್ ಬಿಟ್ರೆ ಸಿಕ್ಸ್ ಅದು. ಆ ನೋಡಿದ್ರ ಎಷ್ಟು ಜೋರ ಹೋಯ್ತು. ಅಲ್ಲಿ ಮೇಘರಾಜ್ ಹೊಡ್ತಾವನಲ್ಲ ಬಾಲ್ಗೋಸ್ಕರ. ಶಿಷ್ಯ ಮೇಘರಾಜ್ ಶಿಷ್ಯ. ಶರತ್ಚಂದ್ರ ಬ್ಯಾಟ್ನ ಯಾವ ಮಟ್ಟಿಗೆ ಇಟ್ಕೊಂಡವ್ ನೋಡಿ, ಎಲ್ಲಿಗೆ ಏನ್ ಪ್ರಾಬ್ಲಮ್ ಆಗಲ್ವಾ ಈ ತರ ಎಲ್ಲ ಇಟ್ಕೊಂಡ್ರೆ.
ಮೊದಲನೇ ಬಾಲ್ ಎದುರಿಸ್ತಾ ಇದ್ದಾರೆ ಮಾಲಿಂಗ್ ಅವರು.
ವರುಣ್ ಭಾಯ್
ಹಾಗಾದ್ರೆ ಎಚ್ಚರಿಕೆ.
Varun bhai sixer bhai, sixer bhai, super bhai.
Oh my god, master batsman Maligar ಅವರು ಮುಗಿಸ್ಕೊಂಡ್ಬಿಟ್ಟಿದ್ದಾರೆ.
ಓ ವಾವ್, ಓ ನಮ್ ಗಲ್ಲಿ ಕ್ರಿಕೆಟ್ ರೂಲ್ಸ್ ಪ್ರಕಾರ ಅಣ್ಣವ್ರು ಔಟ್ ಆಗಿದ್ದಾರೆ. ಅಣ್ಣ ಸೂಪರ್ ಅಣ್ಣ.
ಈಗ ನಮ್ ವೇಣು ಬ್ಯಾಟ್ಸ್ಮನ್ ಅವರು ಬ್ಯಾಟಿಂಗ್ ಆಡಕ್ ಬಂದಿದ್ದಾರೆ. ಆ, ನಮ್ ವೇಣು ಬ್ಯಾಟ್ಸ್ಮನ್ ಯಾವ ಮಾತ ಮಟ್ಟಿಗೆ ಆಡ್ತಾರೆ ಅಂದ್ರೆ, ಬಾಲು ಎರಡು ಹೋಳು ಹಾಕ್ಬೇಕು, ಕತ್ತಿಲಿ ಹಂಗೆ ಅಂತ ಹೊಡೆದಂಗೆ ಬಾಲ್ನ ಎರಡು ಹೋಳ್ ಮಾಡ್ತಾರೆ ನೋಡ್ಕೊಳ್ಳಿ. ಆ ನೋಡ್ದಾ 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 ಮೇಘರಾಜ್ ಇಟ್ಕೊಂಡ್ ಗಮ್ಮನ್ಸ್ಬಿಟ್ಟ ಫೆವಿಕ್ವಿಕ್ ಅಲ್ಲಿ, ಅದಕ್ಕೆ ಎಂಟೋಯ್ತು, ಇಲ್ಲಾಂದ್ರೆ ಎರಡು ಹೋಳ್ ಆಗೋದು.
ಇಲ್ಲ ಎರಡನೇ ಬಾಲ್ ಸುಮ್ನೆ ಏನಾರು ಅಂದ್ರೆ ಆಮೇಲೆ ಮಾತ್ ಬಿಟ್ಬಿಡೋದು ಅಂದ್ರೆ. <laughs> Megharaj, Megharaj super, Megharaj super, Megharaj super fielder,
Maligar ಅವರು ಬಾಲನ್ನು ಕೈಯಲ್ಲಿ ಹಿಡಿದುಕೊಂಡು ಕಿರುಚುತ್ತಿದ್ದಾರೆ.
fielder Megharaj super fielder Megharaj ಅವರೇ.
But it is a no ball. ಗೊತ್ತಿಲ್ಲ.
ಯೋ, ನಾನ್ ಯಾವತ್ತಾದ್ರೂ ಕ್ಯಾಚ್ ಹಿಡ್ದಿರೋದ್ ನೋಡಿದೀಯಾ? ಇಲ್ಲ. ಹಿಡ್ದಿದ್ದೀನಿ ತಾನೆ, ಔಟ್ ಕೊಡು. ಮತ್ತೆ ಯಾಕೆ ಔಟ್ ಕೊಡ್ತಿಲ್ಲ ನೀನು?
No ball.
ಅಗ್ಗೋ ಓಹೋ ಮೇಘರಾಜ್, ಅಣ್ಣ ಅವ್ರು ಹಿಡಿದ್ರು. ಮೇಘರಾಜ್ ಸೂಪರ್ ಮೇಘರಾಜ್.
ಶರತ್ಚಂದ್ರ ಅಲಿಯಾಸ್ ಆಡ್ತಾರೆ.
ರವಿ ಅಣ್ಣ.
ಓ it's six. Sharatchandra ಮೊದಲ ಬಾಲ್ ಔಟು. ಓ ಚಿಂಟು ಅವ್ರು ಇವಾಗ ಬಾಲಿಂಗ್ ಮಾಡ್ತಿದ್ದಾರೆ. ಓ ವೇಣು ಅವ್ರದ್ದು ಒಂದು ಸಿಕ್ಸ್. ಬಾಲ್ ಎಲ್ಲೆಲ್ಲ ಹೊಂಟಾಯ್ತು. ಮೇಘರಾಜ್ ಅವ್ರು ಬಾಲ್ ಹಿಡಿಯಕ್ ಕೂತಿದ್ದಾರೆ, ಬಾಲ್ ಸಿಗ್ಲಿಲ್ಲ. It's six.
ಗಲ್ಲಿ ಕ್ರಿಕೆಟ್ ರೂಲ್ಸ್ ಪ್ರಕಾರ ನೋ ಬಾಲ್.
ಗಲ್ಲಿ ಕ್ರಿಕೆಟ್ ರೂಲ್ಸ್ ಪ್ರಕಾರ ವಿಕಾಸ್ ಆಚೆ ಇರೋದ್ರಿಂದ it's a no ball. Ball no ball. Sharatchandra winning ಹೊಡಿ, ವಿನಿಂಗು ವಿನಿಂಗು ಶರತ್ಚಂದ್ರ ವಿನಿಂಗ್. ಇವನು ಸಿಂಗಾರ ಸಿರಿ ತರ.
ಶೋಕಿ.
ಓ ಸಿಂಗಾರ ಸಿರಿ ಅಂಗಡಿನಲ್ಲಿ ಬಂಗಾರ ಹಾಗೆ ಬಾ ಮಾಯೆ. ಓನರ್ ಹೊಡಿಯಕ್ ಬರ್ತಾವನೆ. ಓ ಜಗಳ.
ಗುರು ಮ್ಯಾಚ್ ಎಲ್ಲ ಮುಗೀತು. ಕ್ರಿಕೆಟ್ ಮುಗಿಸ್ಕೊಂಡು ಇಲ್ಲೇ ಸ್ಟೇಡಿಯಮಲ್ಲೇ ಮೊನ್ನೆ ಇಂಡಿಪೆಂಡೆನ್ಸ್ ಡೇ ನಡೀತಲ್ಲ, ಆ ಸ್ಟೇಡಿಯಮ್ ಶ್ರೀರಂಗಪಟ್ಟಣ ಸ್ಟೇಡಿಯಮಲ್ಲೇ ಕುಸ್ತಿ ನಡೀತೈತೆ. ಕುಸ್ತಿ ನೋಡೋಕೆ ಹೋಯ್ತಾವೆ ಗುರು ಮೇಲ್ಗಡೆ ಸ್ಟೇಡಿಯಂ ಮೇಲೆ. ಬನ್ನಿ ನಿಮಗೂ ತೋರಿಸ್ತೀನಿ ಗುರು. ದಸರಕ್ಕೆ ಎಲ್ಲ ಕುಸ್ತಿ ಪ್ರಾಕ್ಟೀಸ್ ಮಾಡ್ತಾರೆ. ದಸರಾ ಟೈಮಲ್ಲಿ ಕುಸ್ತಿ ನಡೀತದಲ್ಲ ಆ ಟೈಮಲ್ಲಿ
ಬಂದ್ಬಿಟ್ಟು ನೋಡಿ ದಸರಾನ.
ಗುರು. ಇವಾಗ ಹರೇ ರಾಮ ಹರೇ ಕೃಷ್ಣ, ಇದು ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಗಂಜಾಮಲ್ಲಿ ಯಾವ ದೇವಸ್ಥಾನ ಅದು? ಮರಿ ಯಾವ ದೇವಸ್ಥಾನ ಇಲ್ಲ, ಹೆಸರು ಗೊತ್ತಿಲ್ವಾ? ಕೃಷ್ಣನ ದೇವಸ್ಥಾನಕ್ಕಂತೆ ಹೋಯ್ತಾವಿ. ಇದು ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ. ಶರತ್ ಚಂದ್ರ ಏನೋ ಮಾಡ್ತಾವ್ನ, ಗಾಡಿ ಓಡಿಸ್ತಾವ್ನೆ ಆರ್ ಎಕ್ಸ್. ಓ ನಮ್ ರವಿ ಅಣ್ಣ ಬಾವಾ ನಮಸ್ಕಾರ, ಹ್ಯಾಪಿ ಜನ್ಮ ಜನ್ಮಾಷ್ಟಮಿ ರವಿ ಅಣ್ಣ. ಹಾಯ್ ಚಂದ್ರ, ಹಾಯ್. ನಮ್ ರವೀಣನ್ ಗಾಡಿ ನೋಡಿ ಚೇತಕ್ಕಿಗಿಂತ ಬೆಟರು ನಮ್ ರವೀಣ. ರವೀಣ ರವೀಣ ಹಾಯ್ ರವೀಣ. ನಮ್ಮ ಹಿಂದೆ ಓ ಬಾವನು ಕೂತವ್ರ ಹಿಂದೆ. ಬಾವಾ ರವೀಣ ಬಾಯ್, ಹ್ಯಾಪಿ ಜನ್ಮಾಷ್ಟಮಿ. ಓ ನಮ್ ಬಾವಾ ಗಾಡಿ ಓಡಿಸ್ತಾರೆ. ಬಾಬಾ ಚಿಯಸ್, ಬಾವಾ ಚಿಯಸ್. ರವೀಣ ಹುಷಾರು ಗುರು. ಇವಾಗ ನಾವು ಇಸ್ಕಾನ್ ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದೀವಿ.
Branch branch
ISKCON branch ISKCON ಬ್ರಾಂಚ್ಗೆ ಹೋಗ್ತಿದೀವಿ ನಾವು ಎಲ್ಲ ಗ್ರೂಪ್ ಎಲ್ಲ. ಅವಲ್ಲೇ ನೈಟ್ ಆಗ್ಬಿಡಿ, ಸುಮಾರು ಟೈಮ್ ಆಗೋಗೈತೆ. ಅಲ್ಲಿ ಕ್ರಿಕೆಟ್ ಮುಗಿಸ್ಕೊಂಡು ಬರೋದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು, ತೊಂದರೆ ಇಲ್ಲ. ಈ ರೋಡ್ ಅಂದರೆ ಸಖತ್ತು ಎರಡು ಮೂರು ಕಿಲೋಮೀಟ್ರ್ ಗಂಟ ಆಗುತ್ತೆ ಗಂಜಾಮಿಂದ. ಏನು ವ್ಯವಸ್ಥೆ ಅಂದರೆ ನಾನು ಒಂದು ಐದಾರು ವರ್ಷದಿಂದನೂ ಇದೇ ಸ್ಥಿತಿಲಿ ಐತೆ ಈ ರೋಡು. ಏನಂದ್ರೆ ಏನೂ ಆ್ಯಕ್ಷನ್ ತಗೊಂಡಿಲ್ಲ, ಏನನ್ನೋದು ಅಂತ ಅರ್ಥ ಆಗ್ತಿಲ್ಲ
ಹೋಗ್ಬೇಕು, ಲೆಫ್ಟ್ ಹೋಗ್ಬೇಕು.
ಗುರು. ಪಕ್ಕ ಇಂಟರ್ನ್ಯಾಷನಲ್ ಹೈವೇ ಗುರು. ಹಂಗೆ ರೈಸ್ ಮಾಡಿದ್ರೆ ಎಕ್ಸಿಲೇಟ್ರು ಯಾವ ಮರಳೋಗಿ ಬಿದ್ದಿರ್ತೀವಿ ನಮಗೆ ಗೊತ್ತಿಲ್ಲ. ಇಂಟರ್ನ್ಯಾಷನಲ್ ಹೈವೇ ನೋಡಿದ್ರಾ, ಎನ್ ಎಸ್ ರೋಡು.
ಆದಷ್ಟು ಬೇಗ ಎರಡನೇ ಭಾಗ ಬರುತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ಜಾಲಿ.